Hello and welcome to the channel. ನಾನು ರಶ್ಮಿತ್. ಹದಿನಾಲ್ಕು ಜನವರಿ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಅಂದರೆ ಹದಿನಾರು ಜನವರಿಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ನಿಫ್ಟಿ ಫ್ಲ್ಯಾಟ್ ಓಪನ್ ಆಗುತ್ತೆ. ಫ್ಲ್ಯಾಟ್ ಓಪನ್ ಆಗಿ ಒಂದು ಅಪ್ ಮೂವ್ನ ಕೊಡುವಂಥ ಪ್ರಯತ್ನ ಮಾಡುತ್ತೆ. ಅಗೇನ್ ಡೌನ್ ಬರುತ್ತೆ. ಡೌನ್ ಬಂದು ಇಪ್ಪತ್ತೈದು ಸಾವಿರದ ಆರುನೂರು ಲೆವೆಲ್ ಹತ್ರ ಸಪೋರ್ಟನ್ನು ಪಡ್ಕೊಂಡು ಇಪ್ಪತ್ತೈದು ಸಾವಿರದ ಆರುನೂರ ಐವತ್ತು ಲೆವೆಲ್ ಹತ್ರ ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಪ್ರೀವಿಯಸ್ ಅನಾಲಿಸಿಸಲ್ಲಿ ಈ ಎರಡು ರೇಂಜನ್ನು ಮೆನ್ಷನ್ ಮಾಡಿದ್ವಿ. ಈ ರೇಂಜ್ನ ಮಧ್ಯೆ ಒಂದು ಆ್ಯಕ್ಟಿವಿಟಿಯನ್ನು ಮಾಡುವಂಥ ಸಾಧ್ಯತೆ ಇದೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ ಆ ರೇಂಜ್ನ ಮಧ್ಯೆ ಒಂದು ಆ್ಯಕ್ಟಿವಿಟಿಯನ್ನು ಮಾಡ್ತಾ ಇತ್ತು. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದಾದರೆ, ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ಮೆಟಲ್ ಸೆಕ್ಟ್ರಲ್ಲಿ ಒಂದು ಪಾಸಿಟಿವ್ ಮೂವ್ ಬಂತು ಅಂತ ಹೇಳ್ಬೋದು. Two point seven percent up ಮೂವನ್ನು ಕೊಡ್ತು. ಪಿ ಎಸ್ ಯು ಬ್ಯಾಂಕ್ ಕೂಡ ಅಷ್ಟೇ ಟೂ ಪರ್ಸೆಂಟ್ ಅಪ್ ಮೂವನ್ನು ಕೊಡ್ತು. ಮೀಡಿಯಾ ಸ್ವಲ್ಪ ಫ್ಲ್ಯಾಟಲ್ಲಿತ್ತು. ಉಳಿದ ಎಲ್ಲ ಸೆಕ್ಟರ್ಗಳು ಒಂದಷ್ಟು ನೆಗೆಟಿವ್ ಸೆಂಟಿಮೆಂಟಲ್ಲಿ ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. Nifty I T one percent down ಇತ್ತು. Realty almost one percent down ಇತ್ತು. Auto point seven percent, F M C G point six percent down ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಎಫ್ ಐ ಡಿ ಐ ಡಾಟಾವನ್ನು ನಾವು ನೋಡಿದ್ರೆ ಕಂಟಿನ್ಯೂಸ್ ಆಗಿ ಎಫ್ ಐ ತನ್ನ ಸೆಲ್ಲಿಂಗನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹದಿನಾಲ್ಕು ಜನವರಿ ದಿನ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಸೆಲ್ಲಿಂಗನ್ನು ಮಾಡ್ತಾರೆ. ಅದಕ್ಕಿಂತ ಹಿಂದೆ ಒಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಸೆಲ್ಲಿಂಗನ್ನು ಮಾಡ್ತಾರೆ. ಡಿ ಐ ಹದಿನಾಲ್ಕು ಜನವರಿ ದಿನ ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿಯ ಬೈಯಿಂಗನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋವನ್ನು ನೋಡೋದಾದ್ರೆ ಇಪ್ಪತ್ತೆರಡು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟಿದ್ದಾವೆ ನಿಫ್ಟಿ ಫಿಫ್ಟಿಯಲ್ಲಿ, ಇಪ್ಪತ್ತೆಂಟು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟಿದ್ದಾವೆ. ನಿಫ್ಟಿ ಫೈವ್ ಹಂಡ್ರೆಡಲ್ಲಿ ಇನ್ನೂರ ನಲವತ್ತೇಳು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟರೆ ಇನ್ನೂರ ಐವತ್ತೊಂದು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ಸೊ ಒಂದು ಬ್ಯಾಲೆನ್ಸ್ ಆಗಿತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ. ಅದೇ ರೀತಿ ಜನವರಿ ಹದಿನಾಲ್ಕಕ್ಕೆ ಯು ಎಸ್ನ ಸುಪ್ರೀಂ ಕೋರ್ಟ್ನ ಒಂದು ಆರ್ಡರ್ ಬರೋದಿತ್ತು ಟ್ರಂಪ್ನ ಟ್ಯಾರಿಫ್ ಬಗ್ಗೆ, ಅದು ಬಂದಿಲ್ಲ ಅಂತ ಹೇಳ್ಬೋದು. ಅಗೇನ್ ಅದು ಮುಂದಕ್ಕೆ ಹೋಗಿದೆ. ನೆಕ್ಸ್ಟ್ ಯಾವಾಗ ಬರುತ್ತೆ ಅಂತ ನೋಡಬೇಕಾಗತ್ತೆ. ನಾವು ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಡೈಲಿ ಚಾರ್ಟಲ್ಲಿ ಒಂದು ಅಪ್ ಅಟೆಂಪ್ಟನ್ನು ಮಾಡುತ್ತೆ, ಬಟ್ ಹೈಯರ್ ಲೆವೆಲ್ಲಿ ರಿಜೆಕ್ಷನ್ ಫೇಸ್ ಮಾಡಿಕೊಂಡು ಅಗೇನ್ ಡೌನ್ ಬಂದಿದೆ ಅಂತ ಹೇಳ್ಬೋದು. ಈ ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ಲೋ ಹತ್ರನೇ ಸಪೋರ್ಟನ್ನು ಪಡ್ಕೊಳ್ತಾ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನಲ್ಲಿ ಆ ಲೋನ ಬ್ರೇಕ್ ಮಾಡಿ ಡೌನ್ ಬಂತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ. ಅಗೇನ್ ಒಂದಷ್ಟು ಡೌನ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಈ ಝೋನ್ ಏನಾಗುತ್ತೆ, ಈ ಇಪ್ಪತ್ತೈದು ಸಾವಿರದ ಒಂಬೈನೂರು ಅಂತ ನಾವೇನು ಟ್ರೀಟ್ ಮಾಡ್ಬೋದು, ಆ ಝೋನ್ ಇಂಪಾರ್ಟೆಂಟ್ ಆಗುತ್ತೆ. ಆ ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗಬೇಕಾಗತ್ತೆ. ಕಳೆದ ಒಂದಷ್ಟು ದಿನದಿಂದ ಇಲ್ಲಿಂದನೇ ಒಂದಷ್ಟು ರಿಜೆಕ್ಷನ್ ಫೇಸ್ ಮಾಡಿಕೊಂಡು ಡೌನ್ ಬರ್ತಾ ಇರುವಂಥದ್ದು. ಸೊ ನಾವು ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡೋದ್ರೆ ಫಿಫ್ಟೀನ್ ಮಿನಿಟ್ ಚಾರ್ಟಲ್ಲಿ ಕ್ಲಿಯರಾಗಿ ವಿಸಿಬಲ್ ಆಗುತ್ತೆ. ಒಂದು ಲೋವರ್ ಲೋ ಸ್ಟ್ರಕ್ಚರನ್ನು ಮಾಡ್ತಾ ಇದೆ. ಇಲ್ಲಿ ಗ್ಯಾಪ್ ಅಪ್ ಓಪನ್ ಆದ ನಂತರ ಡೌನ್ ಬರುತ್ತೆ, ಒಂದು ಅಪ್ ಅಟೆಂಪ್ಟನ್ನು ಮಾಡುತ್ತೆ, ಅಗೇನ್ ಡೌನ್ ಬರುತ್ತೆ, ಸಪೋರ್ಟ್ ಪಡ್ಕೊಳ್ಳುತ್ತೆ, ಅಗೇನ್ ಅಪ್ ಹೋಗುತ್ತೆ. ಈ ಸ್ವಿಂಗ್ ಹತ್ರ ಅಗೇನ್ ರೆಸಿಸ್ಟೆನ್ಸನ್ನು ಇಲ್ಲಿ ಪಡ್ಕೊಂಡಿದೆ. ಒಂದು ಸ್ವಿಂಗ್ ಆಗುತ್ತೆ, ನೆಕ್ಸ್ಟ್ ಸ್ವಿಂಗ್ ಆಗುತ್ತೆ, ಅಗೇನ್ ಡೌನ್ ಬಂದಿದೆ. ಸೊ ಹಾಗಾಗಿ ಲೋವರ್ ಹೈಯನ್ನು ಮಾಡಿಕೊಂಡು ಡೌನ್ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಲೋವರ್ ಲೆವೆಲಲ್ಲಿ ಈ ಇಪ್ಪತ್ತೈದು ಸಾವಿರದ ಆರುನೂರು ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಫ್ಲಾಟ್ ಓಪನ್ ಆಗಿ ಡೌನ್ ಬಂದು ಈ ಲೆವೆಲನ್ನು ಬ್ರೇಕ್ ಮಾಡ್ತು ಅಂತ ಹೇಳಿದೆ ಅದು ನೆಗೆಟಿವ್ ಆಗುತ್ತೆ. ನೆಕ್ಸ್ಟ್ ಅಗೇನ್ ಇಪ್ಪತ್ತೈದು ಸಾವಿರದ ಐನೂರು ನಾನ್ನೂರೈವತ್ತು ಲೆವೆಲನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನನ ಮಾಡುತ್ತೆ. ಹಾಗೆ ಹೈಯರ್ ಲೆವೆಲಲ್ಲಿ ಅಗೇನ್ ಇಪ್ಪತ್ತ ಐದು ಸಾವಿರದ ಎಂಟುನೂರ ಎಪ್ಪತ್ತರಿಂದ ಒಂಬೈನೂರು ಲೆವೆಲ್ ಕ್ರಾಸ್ ಆಗಬೇಕಾಗಿದೆ. ಇನ್ ಕೇಸ್ ಈ ಸ್ವಿಂಗನ್ನು ಬ್ರೇಕ್ ಮಾಡಿ ಒಂದು ಅಪ್ಮೂವನ್ನು ಕೊಟ್ಟರು ಕೂಡ ಅಗೇನ್ ಇಲ್ಲಿ ಒಂದು ರಿಜೆಕ್ಷನ್ ಫೇಸ್ ಮಾಡುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಹೈಯರ್ ಲೆವೆಲ್ಲಿ ಈ ಲೆವೆಲ್ ಬ್ರೇಕ್ ಆಗಬೇಕಾಗತ್ತೆ, ಒಂದು ಪಾಸಿಟಿವ್ ಮೊಮೆಂಟಮನ್ನು ನಾವು ನೋಡಬೇಕು ಅಂತೇಳಿದೆ. ಈ ಲೋ ಬ್ರೇಕ್ ಆಯಿತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ, ಒಂದು ಅಪ್ಮೂವನ್ನ ಕೊಡುತ್ತೆ, ಅಗೇನ್ ಡೌನ್ ಬರುತ್ತೆ, ಅಗೇನ್ ಒಂದು ಅಪ್ಮೂವನ್ನ ಕೊಡುತ್ತೆ. ಬಟ್ ಪ್ರೀವಿಯಸ್ ಸ್ವಿಂಗ್ ಹತ್ರ ರೆಸಿಸ್ಟೆನ್ಸ್ನ ಪಡ್ಕೊಂಡು ಅಗೇನ್ ಡೌನ್ ಬರ್ತಾ ಇದೆ. ಸೊ ಹಾಗಾಗಿ ಈ ಸ್ವಿಂಗ್ ಬ್ರೇಕ್ ಆಯಿತು ಅಂತೇಳಿ ಇಲ್ಲಿ ಎರಡು ಬಾರಿ ಒಂದು ಸಪೋರ್ಟನ್ನು ಪಡ್ಕೊಂಡಿರುವಂಥದ್ದು. ಅಗೇನ್ ಇಲ್ಲಿ ಬ್ರೇಕ್ ಮಾಡ್ತು ಅಂತೇಳಿದ್ರೆ ಈ ಸ್ವಿಂಗನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಹಾಗೆ ಓಪನ್ ಇಂಟ್ರೆಸ್ಟನ್ನು ನಾವು ಅಬ್ಸರ್ವ್ ಮಾಡಿದರೆ ಓಪನ್ ಇಂಟ್ರೆಸ್ಟಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಲಲ್ಲೇ ರೇಟಿಂಗ್ ಆಗಿದೆ ಅಂತ ಹೇಳ್ಬೋದು. ಏಳ್ನೂರಲ್ಲಿ ಒಂದಷ್ಟು ಕಾಲಲ್ಲಿ ರೇಟಿಂಗ್ ಇದೆ, ಎಂಟುನೂರಲ್ಲಿ ಕೂಡ ಒಂದಷ್ಟು ಕಾಲಲ್ಲಿ ರೇಟಿಂಗ್ ಇದೆ. ಹೈಯೆಸ್ಟ್ ಇರುವಂಥದ್ದು ಇಪ್ಪತ್ತಾರು ಸಾವಿರದಲ್ಲಿ ಆಗುತ್ತೆ. ಸೊ ಹಾಗಾಗಿ ಈ ಎರಡು ಝೋನ್ ಏನಾಗುತ್ತೆ, ಏಳ್ನೂರು ಎಂಟುನೂರು ಸ್ಟ್ರಾಂಗ್ ಆದ ಒಂದು ರೆಸಿಸ್ಟೆನ್ಸ್ ಝೋನ್ ಆಗುತ್ತೆ. ಅವನ್ನು ಕ್ರಾಸ್ ಮಾಡಿದಾಗ ಮಾತ್ರ ಒಂದು ಮೊಮೆಂಟಮನ್ನು ನಾವು ಪಾಸಿಟಿವ್ ಕಡೆ ನೋಡುವಂಥ ಸಾಧ್ಯತೆ ಇದೆ. ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಆರುನೂರಲ್ಲಿ ಒಂದಷ್ಟು, ಹಾಗೆ ಐನೂರಲ್ಲಿ ಒಂದಷ್ಟು ಓಪನ್ ಇಂಟ್ರೆಸ್ಟ್ ಇದೆ. ಕಾಲ್ಗೆ ಕಂಪೇರ್ ಮಾಡಿದಾಗ ಪುಟ್ಟಲ್ಲಿ ತುಂಬ ಕಡಿಮೆ ಓಪನ್ ಇಂಟ್ರೆಸ್ಟ್ ಇರುವಂಥದ್ದು. ಆ್ಯಸ್ ಆಫ್ now lower ಲೆವೆಲಲ್ಲಿ ಸ್ಟ್ರಾಂಗ್ ಸಪೋರ್ಟ್ ಪುಟ್ಟಲ್ಲಿ ಇಲ್ಲ ಅಂತ ಹೇಳ್ಬೋದು ಓಪನ್ ಇಂಟ್ರೆಸ್ಟ್ ಪ್ರಕಾರ. ಸೊ ಓಪನ್ ಇಂಟ್ರೆಸ್ಟ್ ಒಂದು ನೆಗೆಟಿವ್ ಸೆಂಟಿಮೆಂಟನ್ನೇ ಸಜೆಸ್ಟ್ ಮಾಡ್ತಾ ಇದೆ. ಹಾಗೆ ಸೆನ್ಸೆಕ್ಸನ್ನು ನಾವು ಅಬ್ಸರ್ವ್ ಮಾಡಿದರೆ ಸೆನ್ಸೆಕ್ಸ್ ಕೂಡ ಅಷ್ಟೇ ಒಂದು ರೇಂಜಲ್ಲಿ ಕನ್ಸಾಲಿಡೇಷನನ್ನು ಮಾಡ್ತು ಅಂತ ಹೇಳ್ಬೋದು. ಸೆನ್ಸೆಕ್ಸ್ಗೆ ಲೋವರ್ ಲೆವೆಲಲ್ಲಿ ಎಂಬತ್ತೊಂದು ಸಾವಿರದ ಇನ್ನೂರು ನೂರ ಎಂಬತ್ತು ಝೋನ್ ಏನಾಗುತ್ತೆ ಅದು ಇಂಪಾರ್ಟೆಂಟ್ ಆದ ಸಪೋರ್ಟ್ ಆಗುತ್ತೆ. ಹೈಯರ್ ಲೆವೆಲಲ್ಲಿ ಇಮ್ಮಿಡಿಯೇಟ್ಲಿ ನಮಗೆ ಎಂಬತ್ತ್ಮೂರು ಸಾವಿರದ ಎಂಟುನೂರು ಒಂದು ರೆಸಿಸ್ಟೆನ್ಸ್ ಆಗುತ್ತೆ. ಅದನ್ನು ಕ್ರಾಸ್ ಮಾಡ್ತು ಅಂತ ಹೇಳಿದರೆ ಎಂಬತ್ನಾಲ್ಕು ಸಾವಿರದ ಇನ್ನೂರು ಲೆವೆಲನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನನ ಮಾಡ್ಬೋದು. ಸೊ ಫ್ಲ್ಯಾಟ್ ಓಪನ್ ಆಗಿ ಡೌನ್ ಬಂದು ಈ ಎಂಬತ್ತ್ಮೂರು ಸಾವಿರದ ಇನ್ನೂರು ನೂರ ಎಂಬತ್ತು ಲೆವೆಲನ್ನು ಬ್ರೇಕ್ ಮಾಡ್ತು ಅಂತ ಹೇಳಿದರೆ ಒಂದಷ್ಟು ಡೌನ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಎಂಬತ್ತೆರಡು ಸಾವಿರದ ಎಂಟುನೂರು ಲೆವೆಲ್ವರೆಗೂ ಟೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಹೈಯರ್ ಲೆವೆಲ್ಲಿ ಎಂಬತ್ತ್ಮೂರು ಸಾವಿರದ ಎಂಟುನೂರು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿದರೆ ಎಂಬತ್ನಾಲ್ಕು ಸಾವಿರದ ಇನ್ನೂರನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.